ತೈಲ ಸಂಪದ್ಭರಿತ ದೇಶಗಳು ಯಾವುವು ಅಂತ ನೋಡಿದ್ರೆ Saudi Arabia, Iran, Venezuela, Iraq ಹೀಗೆ ಸಾಲು ಸಾಲು ದೇಶಗಳ ಹೆಸರು ಕಣ್ಣೆದುರಿಗೆ ಬರುತ್ತೆ. ಆದ್ರೆ ಏಷ್ಯಾದಲ್ಲಿ ಯಾವ ದೇಶದ ಬಳಿಯೂ ತೈಲ ಸಿಗೋದಿಲ್ಲ. ಆದ್ರೆ ಇದೀಗ ಭಾರತದಲ್ಲೇ ಅಪಾರ ಪ್ರಮಾಣದ ತೈಲ ನಿಕ್ಷೇಪ ಇರಬಹುದು ಎನ್ನಲಾಗ್ತಿದೆ. ಭಾರತದ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ತೈಲ ಮತ್ತು ಅನಿಲ ನಿಕ್ಷೇಪ ಇರಬಹುದು ಎನ್ನಲಾಗ್ತಿದೆ. ಏನಿಲ್ಲ ಅಂದ್ರೂ ಎರಡು ಲಕ್ಷ ಕೋಟಿ ಲೀಟರ್ನಷ್ಟು ತೈಲ ಮತ್ತು ಅನಿಲ ಇರಬಹುದು ಎಂದು ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಹೇಳಿದ್ದಾರೆ. ಒಂದು ವೇಳೆ ಭಾರತಕ್ಕೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ತೈಲ ಸಿಕ್ಕರೆ ಇಪ್ಪತ್ತು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯಾಗಲು ಜಾಸ್ತಿ ದಿನ ಬೇಕಾಗೋದಿಲ್ಲ. andamannicobar ಬಳಿ ಇತ್ತೀಚೆಗೆ ನಡೆಸಿದ ಸರ್ವೆಗಳಲ್ಲಿ ದೊಡ್ಡ ಪ್ರಮಾಣದ ತೈಲ ಮತ್ತು ಅನಿಲ ನಿಕ್ಷೇಪವಿದೆ ಎಂದು ತಿಳಿದು ಬಂದಿದೆ. ಈ ಹಿಂದೆ ಗಯಾನಾದ ಎಕ್ವಾನ್ ಒಬಿಲನ್ ಸ್ಟಾರ್ಟ್ರೋಕ್ ಬ್ಲಾಕ್ ಎಂಬಲ್ಲಿ ತೈಲ ಸಿಕ್ಕಿತು. ಅದು ಗಯಾನಾದ ಆರ್ಥಿಕತೆಯನ್ನ ಬದಲಿಸಿತ್ತು. ಇದೀಗ ಅಂಡಮಾನ್ನಲ್ಲಿ ಗಯಾನಾ ಮಾದರಿಯ ತೈಲ ಮತ್ತು ಅನಿಲ ಕ್ಷೇತ್ರವನ್ನ ಕಂಡುಹಿಡಿಯುತ್ತಿದ್ದೇವೆ. ಇದು ಭಾರತದ ಆರ್ಥಿಕತೆಗೆ ದೊಡ್ಡ ಕೊಡುಗೆ ನೀಡಬಹುದು ಎಂದು ಸಚಿವ ಪುರಿ ಹೇಳಿದ್ದಾರೆ.